ಈಗ ಏನಂದರೆ, ನಾವು ಕೋಲ್ಕತ್ತಾಕ್ಕೆ ರೀಚ್ ಆದ್ವಿ. ಆಮೇಲೆ ಈಗ ನಾವು ಒಬ್ಬರು ನಮಗೆ ಅಂತ ಒಂದು ರೂಮ್ ಕೊಟ್ಟರು. ರೂಮ್ ಕೊಟ್ಟು ನಾವೆಲ್ಲ ಫ್ರೆಶ್ ಅಪ್ ಆಗಿ ನಾವು ದಕ್ಷಿಣೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೊರಡೋಣ. ಅದಕ್ಕೆ ಈಗ ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಎಲ್ಲರೂ ರೈನ್ ಕೋಟ್ ಹಾಕತ್ತಿದ್ದಾರೆ. ನಂದು ರೈನ್ ಕೋಟ್ ಮಿಸ್ಸಿಂಗ್, ನಂದು ಅಮ್ಮಂದು. ಸೊ ಅದಕ್ಕೆ ಛತ್ರಿ ತಗೊಂಡ್ವಿ. ನೋಡಿ, ಇದೆ ವಿವೇಕಾನಂದರ ಕುಟೀರ. ನಂದು ಛತ್ರಿ.
ಬೇಲೂರಿಂದ ಈಗ ದಕ್ಷಿಣೇಶ್ವರಕ್ಕೆ ಹೋಗ್ತಾ ಇದ್ದೀವಿ ಲಾಂಚಲ್ಲಿ. ಲಾಂಚ್ ರೆಡಿ ಇದೆ. ಮುಂಚೆ ಎಲ್ಲ ಚಿಕ್ಕ ಚಿಕ್ಕ ದೋಣಿ ಹೋಗೋದು, ಈಗೆಲ್ಲ ದೊಡ್ಡ ಲಾಂಚ್ಗಳು. ದೋಣಿಗಳೆಲ್ಲ ಕಾಣಿಸ್ತಾ ಇಲ್ಲ ಈಗ. ಏನು ಕಾಫಿನ? ಹಾ? ಹರ್ ಹರ್ ಗಂಗೆ. ಹಾ? ಹೌದು. ಹಾ, ಬಂದೆ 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 ಬಂದೆ. ಹಾಯ್, ಬನ್ನಿ ಎಲ್ಲರೂ. ಏ? ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಮಠದ ದೇವಸ್ಥಾನ ನೋಡಿ, ಅಲ್ಲೇ ದೇವಸ್ಥಾನ ಇಲ್ಲಿಂದಲೇ ಕಾಣಿಸ್ತಾ ಇದೆ ನೋಡಿ. ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆಯಲ್ಲ, ಅದೇ ಮೇನ್ ಟೆಂಪಲ್. ಅದು ವಿವೇಕಾನಂದರ ಸಮಾಧಿ, ಇದು ಅಮ್ಮನ ಸಮಾಧಿ. ಈ ಮೂರು ಸಮಾಧಿಗಳು ಕಾಣಿಸ್ತಾ ಇದೆಯಲ್ಲ, ಅದು ಆ ಟೋಮ್ ಕಾಣಿಸ್ತಾ ಇರೋದು ಮೇನ್ ಟೆಂಪಲ್. ಇದು ಅಮ್ಮನ ಸಮಾಧಿ.
ಈ ಕಡೆ ಇದೆಯಲ್ಲ?
ಒಂದು ವಿವೇಕಾನಂದರ ಸಮಾಧಿ, ಆಮೇಲೆ ಒಂದು ಬ್ರಹ್ಮಾನಂದಜಿ ಅವ್ರದ್ದು ಸಮಾಧಿ.
ಬ್ರಹ್ಮಾನಂದಜಿ ಇದೇನಮ್ಮ ಇದು ಹಿಂಗೆ ಕಸ?
ಇದು ಈಗ ಫ್ಲಡ್ಗೆ ಗಿಡ ಬರ್ತಾ ಇರೋದು ಕೊಚ್ಕೊಂಡು. ಗಂಗೆ ನೋಡಿ ಎಷ್ಟು ವಿಶಾಲವಾಗಿದೆ. ಅಲ್ಲೇ ಆ ಕಡೆ ಎದುರನ್ನೇ ಈಗ ದಕ್ಷಿಣೇಶ್ವರ ಈಗ ಮಂಜಿಗೆ ಇದಾಗಿದೆ. ಹರ್ ಹರ್ ಗಂಗೆ.
2000 रुपये बचा निकालो।
ಹರ್ ಹರ್ ಗಂಗೆ.
ಗಂಗೆ, ಹರ್ ಹರ್ ಗಂಗೆ.
हर हर महादेव।
ಹರ್ ಹರ್ ಮಹಾದೇವ್.
ಹರ್ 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 ಹರ್.
ಹಿಂದೆ ಹಿಂದೆ ನೋಡಿ ಬೇಲೂರು ಮಠ. ಗಂಗೆಯಿಂದ ಬೇಲೂರು ಮಠದ ದರ್ಶನ. ಹೌದೌದೌದು, ಇದು ಅಮ್ಮ ಅವ್ರದ್ದು ಟೆಂಪಲ್. ಹೌದು, ವಿವೇಕಾನಂದರದ್ದು ಇದು. ಅದು ಸಮಾಧಿ ಮಂದಿರ. ಅವ್ರದ್ದು ಕ್ರಿಮೇಷನ್ ಇಲ್ಲೇ ಆಗಿರೋದು ಈ ಜಾಗದಲ್ಲಿ. ಹೌದೌದು, ಇಲ್ಲೇ ಆಗಿದ್ದು. ಇದು ಬ್ರಹ್ಮಾನಂದಜಿ ಅವ್ರದ್ದು. ಹಿಂದೆನೆ ಗುರುಮಾರ ಇದು ಇದು. ಹೌದೌದು, ಬ್ರಹ್ಮಾನಂದಜಿಯವರು. ಈಗ ಬಾಕಿ ಅಲ್ಲಿ ಚಿಕ್ಕ ಟೌನ್ ಕಾಣುತ್ತಲ್ಲ, ಯಾರು ಸಾಧು ಸಂತರು ತೀರ್ಕೊಂಡ್ರೆ ಅಲ್ಲಿ ಮಾಡ್ತಾರೆ ಆ ಜಾಗದಲ್ಲಿ. ಈಗ ಹಿಂದೆ ಕಾಣ್ತಾ ಇರೋದೇ ಬೇಲೂರು ಮಠದ ಮೈನ್ ಗುರುಮಹಾರಾಜರ ಟೆಂಪಲ್. ಇದು ಮೂವರ ಸಮಾಧಿ ಮಂದಿರಗಳು. ಅಮ್ಮ ಅವ್ರದ್ದು ಇದೆ ನೋಡಿ, ಶಾರದಾ ಮಾತೆಯವ್ರದ್ದು. ಶಾರದಾ ಮಾತೆಯವ್ರದ್ದು, ವಿವೇಕಾನಂದರದ್ದು, ಅವ್ರದ್ದು ಕ್ರಿಮೇಷನ್ ಆಗಿದ್ದು ಇಲ್ಲೇನೆ, ಅದೇ ಸೇಮ್ ಜಾಗದಲ್ಲಿ. ಈ ಕಡೆ ಬಂದ್ ಈ ಕಡೆ ಬಿಲ್ಡಿಂಗ್ ಕಾಣುತ್ತಲ್ಲ, ವಿವೇಕಾನಂದರು ಇದ್ದಾಗ ಆ ಬಿಲ್ಡಿಂಗ್ ಮಾತ್ರ ಆಗಿದ್ದಿದ್ದು, ಇದ್ಯಾವ್ದು ಆಗಿರ್ಲಿಲ್ಲ, ಈ ಟೆಂಪಲ್ ಆಗಿರ್ಲಿಲ್ಲ. ಇಲ್ಲಿ ಹಿಂದೆ ಹಿಂದೆ ಅವ್ರದ್ದು ಚಿಕ್ಕ ಮಠ ಇದೆ, ಅದ್ ಮಾತ್ರ ಆಗಿತ್ತು ಅವಾಗ. ಇದು ವಿವೇಕಾನಂದರ ರೂಮ್, ನೋಡಕ್ಕೂ ಬಿಡ್ತಾರೆ. ಈ ಬಿಲ್ಡಿಂಗ್ ಅಲ್ಲಿ ವಿವೇಕಾನಂದರ ರೂಮ್ ಇರೋದು, ವಿವೇಕಾನಂದರ ಅವರ ರೂಮ್ ಅದೇ.
ಯಾವ್ದಮ್ಮ?
ಈ ಅಲ್ಲೆಲ್ಲ ಎದುರು ಅವರು ಶರೀರ ಕೂಡ ಅಲ್ಲೇ ತ್ಯಾಗ ಮಾಡಿರೋದು. ಹೌದು, ಸರಿ. ಲಾಸ್ಟ್ ಟೈಮ್ ಅವರು ಇದ್ದಿದ್ದು ಅಲ್ಲೇ. ಆದ್ರೆ ಈಗ ಮುಂಚೆ ಮೂಲ ಅವರು ಇದ್ದಾಗ ಮಾಡಿದ ಮಠ ಏನಿತ್ತು ಅದಿಷ್ಟೇ. ವಿವೇಕಾನಂದರು ಇದ್ದಾಗ ಅದು ಆಮೇಲೆ ಇದೆಲ್ಲ ವಿಸ್ತರಿಸ್ಕೊಂಡಿದ್ದು.
ಅಮ್ಮ, ವಿವೇಕಾನಂದ ರೂಮ್ ಯಾವ್ದು?
ಈ ಚಿಕ್ಕ ರೂಮ್ ಇದು ಈ ಕಡೆ ಇಲ್ಲಿ ಈಚೆ ಇದೆ. ಅದು ದಕ್ಷಿಣೇಶ್ವರದಲ್ಲಿ. ಅವಾಗ ಅಮ್ಮ ಏನ್ ಹೇಳೋದಂದ್ರೆ, ದಕ್ಷಿಣೇಶ್ವರದಲ್ಲಿ ಇದ್ದಾಗ ಇದು ಖಾಲಿ ಜಾಗ ಅಲ್ವಾ, ಈ ಜಾಗದಲ್ಲಿ ಗುರು ಮಹಾರಾಜರು ಆಗ ತೋಟ ಅಡ್ಡಾಡೋದನ್ನ ನಾನು ನೋಡ್ತಾ ಇದ್ದೆ, ನಂಗೆ ಕಾಣಿಸ್ತಾ ಇತ್ತು. ನರೇನ್ ನೋಡು ಈಗ ಇಲ್ಲೇ ಮಠಕ್ಕೆ ಅಂತ ಜಾಗ ತಕೊಂಡ ಅಂತಾರಲ್ಲ, ಇದೇ ಜಾಗ. ಅವ್ರು ನೋಡ್ತಾ ಇದ್ದಿದ್ದು ಅಲ್ಲಿ ದಕ್ಷಿಣೇಶ್ವರ ಎದುರು, ಗಂಗೆ ಎದುರು. ಅಲ್ಲಿಗೆ ಹೋಗ್ತಾ ಇರೋದು. ಇದು ದಕ್ಷಿಣೇಶ್ವರ ಎದುರು ಬದ್ರು ಬೇಲೂರು ಮಠ ಮತ್ತೆ ಅದು. ಇಷ್ಟೇ ಈ ಏರಿಯಾ ಎಷ್ಟಿತ್ತು ವಿವೇಕಾನಂದರು ಅಷ್ಟೇ ಶುರು ಮಾಡಿದ್ದು. ಇವಾಗ ಏನು ಬೇಲೂರು ಹಳ್ಳಿ ಇಡೀ ಹೌದು
ತ್ರಿಕೋಣದ ಇದೆಯಾ?
ಅಷ್ಟೇ ಅಷ್ಟೇ ಇದ್ದಿದ್ದು. ದಕ್ಷಿಣೇಶ್ವರಕ್ಕೆ ಲಾಂಚಲ್ಲಿ ಬರ್ತಾ ಇದ್ದೀವಿ. ತುಂಬ ಬದಲಾವಣೆಗಳಾಗ್ಬಿಟ್ಟಿದ್ದಾವೆ ಇವಾಗ. 15 ವರ್ಷದ ಹಿಂದೆ ಬಂದಿದೆ, ಈಗ ಬಹಳಷ್ಟು ಬದಲಾವಣೆಗಳು ದಕ್ಷಿಣೇಶ್ವರದಲ್ಲಿ ಕಾಣಿಸ್ತಾ ಇದ್ದಾವೆ. ಗಂಗೆ ಮೇಲೆ ಹೋಗ್ತಾ ಇದ್ದೀವಿ ದಕ್ಷಿಣೇಶ್ವರಕ್ಕೆ. ಮೇಲೆ ಬ್ರಿಡ್ಜು ಟ್ರೈನ್ದು. ಎಷ್ಟೊಂದು ಬದಲಾವಣೆಗಳು. ಟ್ರೈನು ಬಸ್ಸು ಎರಡೂ ಇದೆ ಅಲ್ಲ. ಗಂಗಾ ನದಿ, ಬಂಗಾಲದಲ್ಲಿ ಇದನ್ನೇ ಹುಗ್ಲಿ ನದಿ ಅಂತಾರೆ. ಗುರು ಮಹಾರಾಜರ ಲೀಲಾ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ವಾ ನೋಡಿ, ಹಾ, ಓಹೋ ಹೋ, ಏ ಹೇ ರಾಣಿ ರಾಸಮಣಿ ಸ್ಕೈ ವಾಕ್, ಆಚೆ ಈಚೆ ನಾಟಕ. ಹಾ, ಓಹೋ, ಗುರು ಮಹಾರಾಜರು ದೊಡ್ಡ ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ.
ಒಳ್ಳೆ ಪೋಸ್ ಇದೆ.
ಎಷ್ಟು ಮಾರ್ಗವೋ ಅಷ್ಟು ಪಥಗಳು, ಎಷ್ಟು ಮತ ಅಷ್ಟು ಪಥ ಅಂತ. ಈಗ ತುಂಬಾ ಬದಲಾವಣೆಗಳು ಜಾಸ್ತಿ ಕಾಣಿಸ್ತಾ ಇದೆ ದಕ್ಷಿಣೇಶ್ವರ. ಹಾ, ತುಂಬಾ ಇದೆ. ಆದ್ರೂ ಇಷ್ಟಕ್ಕೆ ತುಂಬಾ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಜಾಗ ಮಠಕ್ಕೆ ಸೇರಿದೆ ಅನ್ಸುತ್ತೆ ಈಗ. ನೋಡಿ, ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗಿದೆ, ತುಂಬಾ ಚೇಂಜಸ್ ಆಗಿದೆ. 15 ವರ್ಷ ಹಿಂದೆ ಬಂದಿದ್ದೆ. ಪರಿವ್ರಾಜಕ ವಿವೇಕಾನಂದಜಿಯವರ ಸ್ಟ್ಯಾಚ್ಯೂ, ಸ್ವಾಮೀಜಿಯವರು ನಿಂತಿದ್ದಾರೆ. ಈ ಮುಂದೆ ಬೇರೆದೇ ರಾಣಿ ರಾಸಮಣಿಯವರ ದೇವಸ್ಥಾನ ಅಂತ ಇವಾಗ ಮಾಡಿದ್ದಾರೆ. ಲೆಫ್ಟಿಗಿರೋದೇ ಗುರು ಮಹಾರಾಜರಿದ್ದ ಬೆರಂಡ ಮತ್ತು ಕೋಣೆ. ಈಚೆ ರೈಟ್ ಸೈಡಿಗೆ ನಹಬತ್ ಖಾನೆ. ಈ ಫಸ್ಟ್ ಅಲ್ಲಿಗೆ ಹೋಗಬೇಕು. ರಾಣಿ ರಾಸಮಣಿಯವರ ಸುಂದರವಾದಂಥ ಚಿತ್ರ, ಗುರು ಮಹಾರಾಜರು ಇದ್ದಾರೆ, ಶಾರದಮ್ಮ ಅವರು. ಇದೇ ವೆರಂಡದಲ್ಲಿ ಶ್ರೀರಾಮಕೃಷ್ಣರು ಅದ್ದಾಡ್ತಾ ಇದ್ರು. ಒಳಗಡೆ ಈಗ ಎಲ್ಲೂ ಕೂಡ ಮೊಬೈಲ್, ಕ್ಯಾಮರಾ, ಲಗೇಜು ಏನು ಕೂಡ ಎಲ್ಲೋ ಇಲ್ಲ. ಹೊರಗಡೆಯಿಂದ ನೋಡ್ಬೋದಷ್ಟೇ. ಗುರು ಮಹಾರಾಜರ ಕೋಣೆ ಅಲ್ಲಿ ತುದಿಯಲ್ಲಿದೆ. ಇದು ಮಥುರಾನಾಥನಿಗೆ ಸಂಬಂಧಪಟ್ಟಂಥ ಬಿಲ್ಡಿಂಗು, ಈಗ ಮಠಕ್ಕೆ ಸೇರಿದೆ ಅಂತ ಅನ್ಸುತ್ತೆ ಇದು. ಮುಂದೆ ಕಾಣ್ತಾ ಇರೋದು ನಹಬತ್ ಖಾನೆ, ಅಮ್ಮ ಇದ್ದ ಜಾಗ. ಈ ಸ್ಪೇಸಲ್ಲಿ ಮಧ್ಯದಲ್ಲಿ ರಾಸಮಣಿಯವರ ಸ್ಮಾರಿಕೆಯನ್ನು ಏನು ಸ್ಮಾರಕವನ್ನು ಮಾಡಿದ್ದಾರೆ. ಅದೇ ರಾಮಕೃಷ್ಣರ ಕೊಠಡಿ, ಅಲ್ಲೇ ಕಾಣಿಸ್ತಾ ಇರೋದೇ ಕೊಠಡಿ. ಈಗ ಅಲ್ಲಿಗೆ ಹೋಗ್ಬೇಕು. ಗುರು ಮಹಾರಾಜರು ಈ ಜಾಗದಲ್ಲಿ 30 ವರ್ಷಗಳು ಕಳೆದಿರ್ತಾರೆ. ದಕ್ಷಿಣೇಶ್ವರದ ಗಂಗಾ ಘಾಟ್. ಗುರು ಮಹಾರಾಜರು ಇದೇ ಘಾಟಲ್ಲಿ ಸ್ನಾನಗಳನ್ನ ಮಾಡ್ತಾಯಿದ್ರು. ಭೈರವಿ, ಬ್ರಾಹ್ಮಣಿ, ತೋತಾಪುರಿ ಇವರೆಲ್ಲ ಇದೇ ಘಾಟಲ್ಲಿ ಬಂದು ದೋಣಿಯಲ್ಲಿ ಇಳೀತಾ ಇದ್ರು. ಹಿಂದೆ ಇರೋದೇ ದಕ್ಷಿಣೇಶ್ವರ ದೇವಸ್ಥಾನ, ಮೇನು ಗಂಗಾ ಘಾಟ್.
ಗಂಗಾ ಘಾಟಿನಿಂದ ಇದು ದ್ವಾದಶ ಶಿವಾಲಯಗಳ ಈ ಕಡೆ. ಎದುರಿಗಿರದೆ ನಹಾಬತ್, ಶ್ರೀಮಾತೆ ಶಾರದಾ ದೇವಿಯವರು ಇದ್ದ ಜಾಗ. ಇತ್ತೀಚೆಗೆ ಈ ಕಡೆ ಗಾರ್ಡನಲ್ಲಿ ಎಲ್ಲ ನೇರ ಶಿಷ್ಯರು, ಪ್ರಮುಖ ಗೃಹಿ ಭಕ್ತರ ಮೂರ್ತಿಗಳನ್ನೆಲ್ಲ ಮಾಡಿದ್ದಾರೆ. ಮಥುರಾನಾಥ ವಿಶ್ವಾಸ, ಹೀಗೆ ಪ್ರಮುಖ ಗೃಹಿ ಭಕ್ತರ ಮೂರ್ತಿಯನ್ನೆಲ್ಲ ಮಾಡಿದ್ದಾರೆ. ಮಾಸ್ಟರ್ ಮಹಾಶಯರು ಗಿರೀಶ್ ಚಂದ್ರ ಘೋಷ್.
मतलब मेन जगह आगे था। उनका पूरी साधना तो यही है। बाद में तो मेमोरी में इधर उधर कुछ किए, कुछ किए, मेन जगह यही है। यहाँ आगे मनी।
ಪಂಚವಟಿ. ಈಗ ಪಂಚವಟಿಯೊಳಗೆ ಯಾರಿಗೂ ಬಿಡ್ತಾ ಇಲ್ಲ. ಇದೇ ಜಾಗದಲ್ಲಿ ಗುರು ಮಹಾರಾಜರು ತಮ್ಮೆಲ್ಲ ಸಾಧನೆಗಳನ್ನು, ಅದ್ವೈತ ಸಾಧನೆ, ತಂತ್ರ ಸಾಧನೆ, ಇವಕ್ಕೆಲ್ಲ ಸಾಧನೆಯನ್ನೇ ಮಾಡಿದ್ದು. ಪಂಚವಟಿಗೆ ಈಗ ಹೋಗಕ್ಕೆ ಬಿಡ್ತಾ ಇಲ್ಲ. ಇದೇ ನಹಾಬತ್ತು, ಇಲ್ಲೇ ದಕ್ಷಿಣೇಶ್ವರ ದೇವಸ್ಥಾನ. ಇದೇ ಮಥುರಾನಾಥ ವಿಶ್ವಾಸ್ ಅವರಿಗೆ ಸೇರಿದಂತಹ ಬಂಗಲೆ. ದೇವಸ್ಥಾನ ಇಲ್ಲೇ ಇದೆ. ಎದುರಿಗೆ ಗುರು ಮಹಾರಾಜರ ರೂಮ್ ಇದೆ. ಇಲ್ಲಿ ಅಮ್ಮ ಇದ್ದಂತಹ ನೌಬತ್ ಖಾನೆ ಇದೆ. ಇದೇ ಪಂಚವಟಿ. ಪಂಚವಟಿಯಲ್ಲಿ ಪೂರ್ಣ ಸಾಧನೆಯನ್ನು ಗುರು ಮಹಾರಾಜರು ಮಾಡಿದ್ದು. ಇವಾಗ ಅಲ್ಲಿಗೆ ಪ್ರವೇಶ ನಿಷಿದ್ಧವಾಗಿದೆ. ಪಂಚವಟಿ, ಪಂಚವಟಿ ಈಗ ಸಂಪೂರ್ಣವಾಗಿ ಕ್ಲೋಸ್ ಆಗಿಬಿಟ್ಟಿದೆ. ಪಂಚವಟಿ ಗುರು ಮಹಾರಾಜರು ಸಾಧನೆ ಮಾಡಿದಂತಹ ಜಾಗ ಈಗ ಪ್ರವೇಶ ಇಲ್ಲ. ಗುರು ಮಹಾರಾಜರಿದ್ದಂತಹ ಕೊಠಡಿ. ಗುರು ಮಹಾರಾಜರ ಭಜನೆ ನಡೀತಾ ಇದೆ. ಇಲ್ಲೇ ಗುರು ಮಹಾರಾಜರು 30 ವರ್ಷಗಳಿದ್ದಿದ್ದು. ಗುರು ಮಹಾರಾಜರ ಜಾಗ, ಅವರು ಇದ್ದ ರೂಮು ಸುಂದರವಾಗಿದೆ ಅಲ್ವಾ? ಇಲ್ಲಿ ಎದುರಿಗೆನೆ ನಹಬತ್ ಖಾನೆ. ಇಷ್ಟೇ ದೂರದಲ್ಲಿ ಅಮ್ಮನ ನಹಬತ್ ಖಾನೆ. ದಕ್ಷಿಣೇಶ್ವರ್.
ಮಥುರಾ ಬಾಬುವಿನ ಮನೇಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ವಿ. ಮಥುರಾ ಬಾಬು ಇಲ್ಲಿ ನಿಂತಾಗ ಆ ಮುಂದಿನ ವೆರಂಡದಲ್ಲಿ ಶ್ರೀ ಗುರು ಮಹಾರಾಜರು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಇದ್ದಾಗ ಒಮ್ಮೆ ಕಾಳಿಯ ಹಾಗೆ, ಈಚೆಯಿಂದ ಆಚೆ ಹೋಗ್ತಾ ಇದ್ದಂಗೆ ಶಿವಜಿಯವರ ಹಾಗೆ ಕಾಣಿಸಿರುತ್ತೆ. ಮುಂದೆ ಕಾಣ್ತಾ ಇದ್ದಿದ್ದೆ ಆ ವೆರಂಡ. ಈಗ ನಾವಿರೋದೇ ಇದೇ ಮಥುರಾ ಬಾಬು ಇರುವಂತಹ ಮನೆ. ಮಥುರಾನಾಥ ವಿಶ್ವಾಸನ ಬಂಗಲೆ. ಆ ಮೂಲೆಯಲ್ಲೇ ಕೂತಿರ್ತಾರೆ. ಆವಾಗ ಹುಕ್ಕ ಸೇದುತ್ತಾ ಕೂತಿದ್ದಾಗ ಗುರು ಮಹಾರಾಜರು ಕಾಳಿಯ ಹಾಗೆ ಶಿವನ ಹಾಗೆ ಈ ವೆರಂಡದಲ್ಲಿ ದರ್ಶನ ಕೊಟ್ಟಿರ್ತಾರೆ. ದಕ್ಷಿಣೇಶ್ವರ ಕಾಳಿ ದೇವಾಲಯ. ಇಲ್ಲೀಗ ಸ್ವಾಮೀಜಿಯವರ ದಿವ್ಯ ಮೂರ್ತಿಯನ್ನು ಕೂಡ ಮಾಡಿದ್ದಾರೆ. ತುಂಬ ಸುಂದರವಾಗಿದೆ. कहाँ है वो? चलिए। ಓ ಹಾ. ಇದೆಯಾ? ಇದೆಲ್ಲ ಪ್ರಸಾದಗಳು, ಪ್ರಸಾದ ಕೌಂಟರ್ಸ್ ಎಲ್ಲ. ಹಾ.
ನೋಡಿ, ಎಲ್ಲರೂ ಇಲ್ಲಿ ಎಲ್ಲರೂ ಕರಿತಾ ಇದ್ದಾರೆ, ಬನ್ನಿ ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ. ನೋಡಿ ನೋಡಿ.
प्योर वेज है ना?
ಪಕ್ಕಾ ಪ್ಯೂರ್ ವೆಜ್. ಹಾ, ಜಗನ್ನಾಥ್ ಜಿ ಇದ್ದಾರೆ, ಅದರಿಂದ ಆ ನಂಬಿಕೆಯಿಂದ ಹೋಗ್ತಾ ಇದೀವಿ. ವಾ ವಾ, ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ನಮ್ಮ ಹೋಟೆಲ್.
ದಕ್ಷಿಣೇಶ್ವರದಿಂದ ಮತ್ತೆ ಬೇಲೂರು ಮಠಕ್ಕೆ. ದಕ್ಷಿಣೇಶ್ವರದಿಂದ ಬೇಲೂರು ಮಠಕ್ಕೆ ಹೋಗ್ತಾ ಇದೀವಿ. ಆವಾಗ ಇದರ ಕೆಳಗೆ ಲಾಂಚಲ್ಲಿ ಹೋಗಿದ್ವಿ, ಈಗ ರೋಡಲ್ಲಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಆರತಿ ಶುರು ಆಗ್ಬಿಟ್ಟಿದೆ, ಬೇಗ ಬೇಗ ಓಡ್ಬೇಕು ಓಡ್ಬೇಕೀಗ.
ಇದೇ ಗುರು ಮಹಾರಾಜರ ದೇವಸ್ಥಾನ. ಈ ದೇವಸ್ಥಾನದ ನಕ್ಷೆಯನ್ನು ಸ್ವಾಮಿ ವಿವೇಕಾನಂದರು ಇರುವಾಗಲೇ ಮಾಡಲಾಗಿತ್ತು. ಆದರೆ ಕನ್ಸ್ಟ್ರಕ್ಷನ್ ಲೇಟಾಗಾಯಿತು. ಸ್ವಾಮೀಜಿಯವರು ಆಗ ಹೇಳ್ತಾರೆ, ನಕ್ಷೆಯನ್ನು ನೋಡಿ ಮಂದಿರದ ಉದ್ಘಾಟನೆಯನ್ನು ನಾನು ಮೇಲಿಂದ ನೋಡ್ತೀನಿ ಅಂತ. ಆರತಿ ಶುರುವಾಗಿದೆ. ಅಬ್ಬಾ, ಒಂದೇ ಉಸಿರಿಗೆ ಓಡಿ ಬಂದ್ಬಿಟ್ಟೆ. बेलूर मठ में गुरु महाराज जी का मंदिर कलकत्ता में। ऐसे सारे समाधि मंदिर 6 बजे बंद हो जाता है। ಈಗ ಎಲ್ಲ ಕಡೆ ಅದೇ ಆಗ್ಬಿಡುತ್ತಲ್ಲ. ಬನ್ನಿ, ಇಲ್ಲಿ ಇದಕ್ಕೆ ಹೋಗ್ಬಿಡೋಣ. ಬ್ರಹ್ಮಾನಂದ್ರ ಇದು. ಇಲ್ಲಿ ಇಲ್ಲಿ. ಹಾಂ, इधर नहीं, ಬನ್ನಿ ಆಚೆ ಅಂತ.